ಮೈಸೂರು ದಸರಾ ಉದ್ಘಾಟನೆಗೆ ಬಾನು ಮುಸ್ತಾಕ್ ಅವರದ್ದು ಸರ್ಕಾರ ನಿರ್ಧಾರ ಮಾಡಿದ್ದಾರೆ ಬಿಜೆಪಿ ಮತ್ತೆ ಹಿಂದುತ್ವವಾದಿಗಳೆಲ್ಲರೂ ಕೂಡ ಕನ್ನಡಾಂಬೆನ ವಿರೋಧ ಮಾಡಿದ್ರು ಇವರು ಇವ್ರಿಗೆ ಯಾಕೆ ಬೇರೆ ಯಾರು ಸಿಗ್ಲಿಲ್ವಾ ಅಭಿಯಾನವನ್ನ ಪೋಸ್ಟ್ಗಳನ್ನ ಶುರು ಮಾಡಿದ್ದಾರೆ ಬಿಜೆಪಿಯವರು ಪ್ರತಾಪ್ ಸಿಂಗ್ ಯತ್ನಾಳು ಹೀಗೆ ಅನೇಕರು ಬಿಜೆಪಿ ಸಂಸದರು ಮಾಜಿ ಸಂಸದರು ಪ್ರಜಾಪ್ರಭುತ್ವದ ಆಧಾರ ಸ್ತಂಭದಲ್ಲಿ ಪ್ರಮುಖವಾಗಿರೋರು ಪ್ರಿಯಂಬಲ್ನಲ್ಲ ಓದ್ತಿರಿ ಪ್ರಿಯಂಬಲಿನಲ್ಲಿ ಏನು ಹೇಳಿದೆ ಧಾರ್ಮಿಕವಾಗಿ ಎಲ್ರಿಗೂ ಸ್ವತಂತ್ರ ಬೇಕು ಸರ್ವಧರ್ಮ ಸಮನ್ವಯತೆಯಿಂದ ಇರಬೇಕು ಅಂತ ಹತ್ತನೇ ಸಂವಿಧಾನ ಹೇಳೋದು ನಮಗೆ ಸಂವಿಧಾನ ಪರಮೋಚ್ವ ಹೊರತು ಇನ್ಯಾವುದು ಪರಮೋಚ್ಚ ಇಲ್ಲವೇ ಇಲ್ಲ ಇದು ಸಾಂಸ್ಕೃತಿಕ ಜೀವನದ ಅಭಿವ್ಯಕ್ತಗೊಳಿಸುವಂಥ ಒಂದು ನಾಡ ಹಬ್ಬ ಸಾಂಸ್ಕೃತಿಕ ಅಭಿವ್ಯಕ್ತ ಮಾಡುವಾಗ ಇಡೀ ದೇಶದ ನೂರ ನಲವತ್ತು ಕೋಟಿ ಜನರು ಭಾಗಿ ಇದು ಇದು ಧರ್ಮದ ಆಚರಣೆ ಅಲ್ಲ ಧರ್ಮದ ಆಚರಣೆ ಅಲ್ಲ ಧರ್ಮದ ವಿಚಾರ ಚರ್ಚೆ ಮಾಡೋದು ರಾಜಕೀಯ ಪಕ್ಷಗಳ ವ್ಯಾಪ್ತಿಗೆ ಬರೋದು ಇಲ್ಲ ಅದು ಸಂವಿಧಾನ ಮತ್ತು ಜನರ ವಿವೇಚನೆ ಮತ್ತು ಆಯ್ಕೆಗೆ ಬಿಟ್ಟಂಥ ಸ್ವತಂತ್ರವಾದ ಸಂಗತಿ ನಮ್ಮ ಇವರು ಇದು ಪ್ರೈ ಪ್ರೈಸ್ ಬಂದಿದೆಯಲ್ಲ ಅವರಿಗೆ ಭಾನು ಮುಸ್ತಕ್ ಬೂಕರ್ ಪ್ರಶಸ್ತಿ ಬಂದಿದೆಯಲ್ಲ ಇಡೀ ದೇಶಕ್ಕೆ ಕಿರೀಟ ಅಲ್ವಾ ಒಂದು ಭಾರತದ ಮಹಿಳೆ ಅಂತ ನೋಡ್ತಿರೋ ಅವ್ರನ್ನ ಯಾವ ರೀತಿ ನೋಡ್ತೀರ ನೀವು ಅವ್ರನ್ನ ಯು ವಾಂಟ್ ಟು ಸೀಯರ್ ಎಸ್ ಎ ಸಿಟಿಸನ್ ಆಫ್ ಇಂಡಿಯಾ ಆರ್ ಯು ವಾಂಟೆಡ್ ಟು ಸೆಗ್ರಿಗೇಟ್ ಪ್ರತ್ಯಕ್ಷಿಸ್ತಿರ ಸೊ ಇದು ಅವರು ಇಡೀ ದೇಶಕ್ಕೆ ಗೌರವ ತಂದಿದ್ದಾರೆ ಕನ್ನಡ ನಾಡಿಗೆ ಕನ್ನಡ ಭಾಷೆಗೆ ಹಿರಿಮೆ ಘನತೆ ಗೌರವವನ್ನು ತಂದುಕೊಟ್ಟಿದ್ದಾರೆ ಅಷ್ಟಕ್ಕೂ ಇದು ದಸರಾ ನಾಡ ಹಬ್ಬ ನಾಡ ಹಬ್ಬದಲ್ಲಿ ಹೆಸರುವ ಸಹ ಭಾಗಿಯಾಗಬೇಕು ಇದರಲ್ಲಿ ಧರ್ಮದ ಪ್ರಶ್ನೆ ದೇವರ ಪ್ರಶ್ನೆ ಎಲ್ಲಿ ಬರುತ್ತೆ ಈಶ್ವರ ಅಲ್ಲ ತೇರೆ ನಮ್ಮ ಸಬಕು ಸನ್ಮತಿ ದೇ ಭಗವಾ ಅಂತ ಹೇಳಲ್ವಾ ಗಾಂಧೀಜಿಯವರು ಹೇಳಲ್ವ ಅದನ್ನ ಸೊ ವಾಟ್ ಇಸ್ ರಾಂಗ್ ಈಗ ಸೋತ್ಕೇಂದ್ರ ನೋಡಿ ಬೇಸರ ಕಳ್ಬಿಡಿ ಕೆಳಗಡೆ ದೇವಸ್ಥಾನ ಇರ್ತದೆ ಮೇಲೆ ಮಸೀದಿ ಇರ್ತದೆ ಕೆಲವು ಕಡೆ ಕೆಳಗಡೆ ಮಸೀದಿ ಇರ್ತದೆ ಕೆಳಗಡೆ ದೇವಸ್ಥಾನ ಇರ್ತದೆ ಯುಗಾದಿ ಮಾಡಿದ್ರೆ ಹೋಳ್ಗೆ ಊಟ ಮಾಡೋಕ್ಕೆ ಮನೆ ಬರ್ತಾರೆ ಬಕ್ರೀದ್ ಮಾಡಿದಾಗ ಅವ್ರ ಮನೆಗೆ ಬಿರಿಯಾನಿ ತಿನ್ನಕ್ಕೆ ನಾವು ಹೋಗ್ತೀವಿ ಇದರಲ್ಲಿ ಏನಿದೆ ವಾಟ್ ಈಸ್ ದೇರ್ ವೈ ವಾಂಟ್ ಟು ಡಿಸ್ಕ್ರಿಮಿನೇಟ್ ಸಂವಿಧಾನಂಗೆ ಹೇಳಿಲ್ವಲ್ಲ ಹೀಗಾಗಿ ಸಾಂಸ್ಕೃತಿಕವಾಗಿ ಇರ್ತಕ್ಕಂಥ ಒಂದು ಈ ನಾಡ ಹಬ್ಬ ಸಹಜವಾಗಿ ಜನರು ಚಾಮುಂಡೇಶ್ವರಿಯಲ್ಲಿ ನಂಬಿಕೆ ಇಟ್ಕೊಂಡಿದ್ರೆ ಅದು ಅವರ ಆಯ್ಕೆ ಆಯ್ಕೆಯನ್ನು ಗೌರವಿಸಬೇಕು ಸಂವಿಧಾನ ಅದನ್ನ ಹೇಳಿರೋದು ಸಂವಿಧಾನಮಕ್ಕವಾದಂಥ ನಿರ್ಧಾರಗಳು ನಡೆಗೆ ಯಾರದ್ದು ಅಭ್ಯಂತರ ಆಗೋದು ಅಡಚಣೆ ಮಾಡೋದು ಸಂವಿಧಾನಕ್ಕೆ ಮಾಡೋದು ಅಪಪ್ರಚಾರ ಚಿಂತನೆ ಇಷ್ಟೆಲ್ಲ ಹೇಳಿದ್ಮೇಲೆ ಇನ್ನು ಕೇಳ್ತಿರಲ್ರಿ ಅಷ್ಟೆಲ್ಲ ಹೇಳಿದ್ಮೇಲೆ ಇಷ್ಟೆಲ್ಲ ಹೇಳಿದ್ಮೇಲೆ you are the press people upholding the, uh, the democratic